ಕರ್ತನ ನಾಮಕ್ಕೆ ಸ್ತೋತ್ರವಾಗ್ಲಿ. ನಾವು ಅನೇಕ ಸಲ ನಮ್ಮ ಜೀವಿತದಲ್ಲಿ ಶಾಂತ ಆ, ಶಾಂತಿಗಾಗಿ ಅಥವಾ ಆನಂದಕ್ಕಾಗಿ ನಾವು ಹುಡುಕಾಡ್ತಾ ಇರ್ತೇವೆ. ನಾವು ಆನಂದ ಇಲ್ಲ, ಖುಷಿ ಇಲ್ಲ, ಸಂತೋಷವಿಲ್ಲ ಅನ್ನುವಂಥ ಅನೇಕ ಒಂದು ದೂರುಗಳಲ್ಲಿ ನಾವು ಇರ್ತೇವೆ. ಈಗ ಬೈಬಲ್ನಲ್ಲಿ ನಾವು ನೋಡೋಣ ಹೇಗೆ ಆನಂದ ದೊರಕ್ತದೆ. ಪ್ರಿಯರೇ, ಬೈಬಲ್ನಲ್ಲಿ ಹೇಳ್ತಾ ಇದೆ ನಮಗೆ ಈ- ಈ ಎರಡರಲ್ಲಿ ಯಾವುದು ಬಹಳ ಮುಖ್ಯ? ಮೊದಲನೇದು ಒಂದು ಆನಂದ, ಎರಡನೇದಾಗಿ ನಾವು ನೋಡ್ತೇವೆ ಶಾಂತಿ. ಈ ಎರಡರಲ್ಲಿ ಯಾವುದು ಬಹಳ ಮುಖ್ಯವಾದದ್ದು? ಆನಂದ ಮುಖ್ಯವಾದದ್ದು ಅಥವಾ ಶಾಂತಿ ಅಥವಾ ಸಮಾಧಾನ ಬಹಳ ಮುಖ್ಯವಾದದ್ದು? ನಿಮ್ಗೊತ್ತಾ, ನಾವು ಖುಷಿ ಸಿಗಲಿ, ಆನಂದ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಸಮಾಧಾನವನ್ನ ಕಳ್ಕೊಳ್ತೇವೆ. ನಮಗ ನನಗೆ ಮನೆಯಲ್ಲಿ ಸಂತೋಷ ಇಲ್ಲ, ಅಲ್ಲಿ ಸಂತೋಷ ಇಲ್ಲ, ಇಲ್ಲಿ ಸಂತೋಷ ಇಲ್ಲ ಅಂತ ಹೇಳ್ಬಿಟ್ಟು ಅನೇಕ ಸಲ ನಾವು ನಿರಾಶೆಯಲ್ಲಿ ನಾವು ಹೋಗ್ತೇವೆ. ಪ್ರೇರೆ, ನಮ್ಮ ಜೀವನದಲ್ಲಿ ಮೊಟ್ಟ ಮೊದಲನೇದಾಗಿ ಬೇಕಾಗಿರುವಂಥದ್ದು ಶಾಂತಿ. ಶಾಂತಿಯಿಂದ ಆನಂದ ಉಂಟಾಗ್ತದೆ. ಅದನ್ನ ನಾವು ತಿಳ್ಕೊಬೇಕು. ನಾವು ನಾವು ಸಮಾಧಾನದಲ್ಲಿ ಇದ್ರೆ ಆನಂದವಾಗಿರೋದಕ್ಕೆ ಸಾಧ್ಯ. ನಾವು ಈಗ ಯಾವುದೇ ಒಂದು ವಸ್ತು ಆಗಲಿ ಅಥವಾ ಯಾವುದೋ ಒಂದು ವಿಷಯವನ್ನ ನಾವು ತೆಗೆದುಕೊಂಡಾಗ ಸಂತೋಷ ಇರ್ತದೆ. ಸ್ವಲ್ಪ ದಿವಸ ಆದ್ಮೇಲೆ ಸಂತೋಷ ಕಳೆದು ಹೋಗ್ತದೆ. ಸಂತೋಷ ಅನ್ನೋದು ಪರ್ಮನೆಂಟ್ ಆಗಿ ನಿಲ್ತಾ ಇಲ್ಲ. ಅದು ಬೇರೆ ವಸ್ತುಗಳಿಂದ ಏನಾದ್ರೂ ಆದಾಗ ನಮಗೆ ದೊರಕ್ತಾ ಇದೆ. ಆದ್ರೆ ನಮ್ಮ ಹತ್ರ ಏನಿದೆನೋ ಅದರಲ್ಲಿ ನಾವು ಸಮಾಧಾನವುಳ್ಳವರಾಗಿದ್ರೆ ಸಂತೋಷ ಅಥವಾ ಒಂದು ಆನಂದ ನಮ್ಮ ಜೊತೆಯಲ್ಲಿ ಯಾವಾಗ್ಲೂ ಇರ್ತದೆ. ಒಂದು ವಾಕ್ಯವನ್ನು ಓದೋಣ ನಾವು. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡು ಹದಿನಾಲ್ಕು. ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡ್ರಿ. ಬೈಬಲ್ ಹೇಳ್ತಾ ಇದೆ, ಎಲ್ಲರ ಸಂಗಡದಲ್ಲಿ ಸಮಾಧಾನದಿಂದ ಇರ್ರಿ, ಎಲ್ಲರ ಜೊತೆಯಲ್ಲಿ ನೀವು ಆನಂದವಾಗಿರ್ರಿ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಸಮಾಧಾನದಲ್ಲಿ ಇರುವ ವ್ಯಕ್ತಿ ಮಾತ್ರ ಯಾವಾಗ್ಲೂ ಸಂತೋಷವಾಗಿರೋದಕ್ಕೆ ಸಾಧ್ಯ. ಇನ್ನೊಂದು ವಾಕ್ಯ ಹೇಳ್ತಾ ಇದೆ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕು ಮತ್ತು ಆರರಲ್ಲಿ, ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಯನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ವಾಕ್ಯ ಹೇಳ್ತಾ ಇದೆ, ನ- ನಮ್ಮಲ್ಲಿ ಎಲ್ಲಾ ಗ್ರಹಿಕೆಯನ್ನು ಮೀರುವಂತಹ ಶಾಂತಿ ಮತ್ತು ಸಮಾಧಾನ ನಮ್ಮ ಹೃದಯವು ತುಂಬಿಕೊಳ್ಬೇಕ ಎಂಬುದಾಗಿ. ಪ್ರೇರೆ, ನಮಗೆ ಆನಂದ ಬೇಕಾ, ನಿಮಗೆ ಸಮಾಧಾನ ಬೇಕಾ? ಇವತ್ತು ನಾವು ಆರಿಸ್ಕೊಳ್ಳೋಣ ಸಮಾಧಾನವನ್ನ. ದೇವರು ನಮ್ಮನ್ನು ಆಶೀರ್ವದಿಸಲಿ. ಆಮೇನ್.